ಹಾಯ್ ಎಲ್ಲ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವ್ಲಾಗ್ನ ಈಗ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ಏನೋ ಒಂದ್ ಮಿಸ್ ಹೊಡಿತಿದೆ. ಸೊ ನಂಗಂತೂ ತುಂಬಾ ಬೇಜಾರಾಗ್ತಿದೆ. ವಾಚ್ ಹಾಕಿದ್ದೆ ನಾನು ಆ ಜಾಗದಲ್ಲಿ, ಅದು ಇವತ್ತು ವಾಚು ಕೆಟ್ಟೋಗ್ಬಿಟ್ಟಿದೆ. ವಾಚು ಕೆಟ್ಟೋದ್ಮೇಲೆ ಮನೇಲಿ ಇಡಬಾರ್ದು ಅಂತ ಹೇಳ್ತಾರೆ. ಸೊ ಈಗ ನೋಡಿ ಈ ರೀತಿ ಇತ್ತಿದು. ನಾನು ಫ್ಲಿಪ್ಕಾರ್ಟ್ ಅಲ್ಲಿ ಬುಕ್ ಮಾಡ್ಕೊಂಡಿದ್ದೆ ಈ ವಾಚ್ನ ಒಂದ್ ಐದಾರು ತಿಂಗಳ ಹಿಂದೆ. ಸೊ ಒಂದ್ ಐದಾರು ತಿಂಗಳು ಬಂದಿಲ್ಲ, ಸೆಲ್ಲು ಡೌನ್ ಆಗಿಲ್ಲ, ಸೆಲ್ ಕೂಡ ಹಂಗೆ ಇದೆ. ನಾವ್ ನಿನ್ನೆ ಹೊಸ ಸೆಲ್ ಹಾಕಿದ್ ಕೂಡ ನೋಡಿದ್ವಿ ಇದನ್ನ. ಸೊ ಬರ್ಲೇ ಇಲ್ಲ, ತುಂಬಾ ಬೇಜಾರಾಗ್ಬಿಟ್ಟಿದೆ ನನ್ಗೆ. ಎಷ್ಟು ಚೆನ್ನಾಗ್ ಕಾಣಿಸ್ತಿತ್ತಂದ್ರೆ ಆ ಗೋಡೆ ಮೇಲೆ ಲುಕ್ ಆಗಿ ತುಂಬಾ ಚೆನ್ನಾಗ್ ಕಾಣಿಸ್ತಿತ್ತು. ಕುದುರೆ ಫೋಟೋ, ಕೃಷ್ಣನ್ ಫೋಟೋ, ಈ ವಾಚು ನಮ್ ಮನೆಗ್ ಅದೇ ಹೈಲೈಟ್ ಆಗಿ ತುಂಬಾ ಚೆನ್ನಾಗ್ ಕಾಣಿಸ್ತಿತ್ತು. ಸೊ ಇವತ್ತು ಈ ಗೋಡೆ ಗಡಿಯಾರನ ಹೊರ್ಗಡೆ ಇಟ್ಬಿಡೋಣ, ಇನ್ನೇನ್ ಸರಿ ಮಾಡ್ಸಕ್ಕೂ ಆಗಲ್ಲ ಇದನ್ನ. ಏನೋ ಫೋರ್ ಫಿಫ್ಟಿನ ಫೈವ್ ಹಂಡ್ರೆಡ್ ಕೊಟ್ಟಿದ್ದೆ ಇದಕ್ಕೆ ನಾನು. ಸೊ ಸುಮಾರು ದಿನ ಒಂದ್ ವರ್ಷ ಎರಡ್ ವರ್ಷ ಬರುತ್ತೆ ಅನ್ಕೊಂಡೆ. ಸೆಲ್ಗಳೊಂದ್ ಚೇಂಜ್ ಮಾಡ್ಬೋದೇನೋ ಅಂತ ನಾನ್ ಅನ್ಕೊಂಡ್ರೆ ಇದು ಆಲ್ರೆಡಿ ಕೆಟ್ಟೋಗಿದೆ, ಏನ್ ಮಾಡಿದ್ರು ಬರ್ತಾ ಇಲ್ಲ. ಆ ನೀವು ಕೂಡ ಅಷ್ಟೇ, ಯಾರಾದ್ರೂನು ಆ ಗಡಿಯಾರ ಕೆಟ್ಟೋಯ್ತು ಅಂದ್ರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಮನೇಲಿ ಇಡ್ಬಾರ್ದಂತೆ ನನ್ಗೆ ಹೇಳಿದ್ಕೋಸ್ಕರ ನಾನು ಈ ಗಡಿಯಾರನ ತೆಗ್ದಾಕ್ತಾ ಇದ್ದೀನಿ. ರೆಡಿ ಮಾಡ್ಸಕ್ಕೂ ಬರಲ್ಲ, ಸುಮ್ನೆ ವೇಸ್ಟೇ ಇದು. ಸೊ ಅದಕ್ಕೋಸ್ಕರ ನಾನು ಈ ಗಡಿಯಾರನ ಹೊರ್ಗಡೆ ಹಾಕ್ಬಿಡ್ತೀನಿ. ಇವಾಗ ಸಿಟಿಗೆ ಹೋಗ್ತಾ ಇದ್ದೀನಿ, ತಗೊಂಡ್ ಬರೋಣ ಅಂತ ಅನ್ಕೊಂಡಿದೀನಿ. ಇವತ್ತಿನ್ನೇನು ಆ ತಿಂಡಿ ಎಲ್ಲ ಮುಗ್ಸಿದಾಯ್ತು. ನೆನ್ನೆದು ಮಸೊಪ್ಪಿತ್ತು, ಮಸೊಪ್ಪಿನ ಜೊತೆಗೆ ನಾನು ಚಪಾತಿ ಹಾಕೊಂಡಿದ್ದೆ. ಆ, ಮತ್ತೆ ಚಪಾತಿ ಜಾಸ್ತಿ ನಿಮ್ ಮನೇಲಿ ಅಂತ ಅನ್ಕೋಬೇಡಿ, ಎಲ್ಲಾ ವ್ಲಾಗಲ್ಲೂ ಹೇಳ್ತಲೇ ಇರ್ತೀನಿ. ಇವತ್ತು ಕೂಡ ಚಪಾತಿನೇನೆ. ಸೊ ಇನ್ನೇನ್ ಚಪಾತಿ ಮಾಡ್ಕೊಂಡ್ ತಿಂದಾಯ್ತು. ಈಗ ಶಾಪ್ನ ಓಪನ್ ಮಾಡ್ಬೇಕಾಗುತ್ತೆ. ಶಾಪ್ ಇವತ್ತು ಒಂದು ಹನ್ನೆರಡು ಗಂಟೆಯಿಂದ ಓಪನ್ ಮಾಡ್ಕೊಳ್ತೀನಿ, ಯಾಕೆಂದ್ರೆ ಸಿಟಿಗೆ ಹೋಗಕ್ಕೆ ಇವತ್ತು ಸ್ವಲ್ಪ ಕೆಲ್ಸಗಳಿದಾವೆ. ಒಂದು ಮೂರ್ ಕೆಲ್ಸ ಇದೆ, ಹೋಗಿ ಮುಗಿಸ್ಕೊ ಬಂದ್ಬಿಡೋಣ ಅಂತೇಳಿ. ಮುಗಿಸ್ಕೊ ಬಂದು ಸಂಜೆ ಅಷ್ಟ್ರಲ್ಲೇ ಎರಡ್ ಬ್ಲೌಸ್ ನ ಕೊಡ್ಬೇಕು ಒಬ್ರಿಗೆ ಸ್ಟಿಚ್ ಮಾಡ್ಬಿಟ್ಟು. ನಿನ್ನೆ ಸಂಜೆ ಕಟ್ ಮಾಡ್ಕೊಂಡಿದೀನಿ ನಾನು, ಆ ಬ್ಲೌಸ್ ನ ಸ್ಟಿಚ್ ಮಾಡ್ಬೇಕು ಇವತ್ತು. ಸೊ ಕಂಟಿನ್ಯೂಸ್ ಆಗಿ ವ್ಲಾಗ್ ಹೋಗ್ತಾ ಇರುತ್ತೆ, ಸೊ ಎಲ್ಲೂ ಸ್ಕಿಪ್ ಮಾಡ್ಬೇಡಿ. ಇನ್ನ ಸಿಟಿಗೆ ಒಂದ್ ಕಡೆ ಬ್ಯಾಂಕ್ ಹತ್ರ ಹೋಗ್ಬೇಕು, ಮತ್ತೆ ಎ ಟಿ ಎಂ ಕಾರ್ಡ್ ಬಂದಿತ್ತು ನಂದು. ಯಾಕೆಂದ್ರೆ ಈಗ ಐದ್ ವರ್ಷಕ್ಕೆ ಆರು ವರ್ಷಕ್ಕೆ ಅಂತ ಹೇಳಿ ಒಂದ್ ಎ ಟಿ ಎಂ ಕಾರ್ಡ್ ನ ಕೊಟ್ಟಿರ್ತಾರೆ. ಸೊ ನಂದು ಅದು ವ್ಯಾರಂಟಿ ಮುಗ್ದೋಗಿ ಅವರೇನೆ ಕಳ್ಸ್ಕೊಟ್ಟಿದ್ರು ನನ್ನ ಅಡ್ರೆಸ್ಗೆ. ಹೆಂಗ್ ಗೊತ್ತಾ, ಬ್ಯಾಂಕ್ನವರು ನಂದು ಯೂನಿಯನ್ ಬ್ಯಾಂಕ್ ಆಗಿರೋದ್ರಿಂದ ತುಂಬಾ ಅನುಕೂಲ. ಅದ್ರಲ್ಲಿ ನಾವೇನ್ ಅಪ್ಲಿಕೇಶನ್ ಹಾಕೋದು ಬೇಡ, ಏನು ಬೇಡ. A T M card dead ಆದ ತಕ್ಷಣನೇ ಅವರೇ ಮನೆಗೆ ಅಡ್ರೆಸ್ಗೆ ಕರೆಕ್ಟ್ ಆಗಿ ಅಡ್ರೆಸ್ ಒಂದ್ ಕೊಟ್ಟಿದ್ರೆ ಅದನ್ನ ಕಳಿಸ್ಕೊಡ್ತಾರೆ. ಸೊ ನನ್ಗೂ ಕೂಡ ಅದೇ ರೀತಿ ಬಂದಿತ್ತು ಪೋಸ್ಟ್ ಆಫೀಸ್ ಇಂದ. ಅದನ್ನ ಒಂಚೂರು ಆಕ್ಟಿವೇಶನ್ ಮಾಡ್ಕೊಂಡ್ ಬರ್ಬೇಕು. ಸೊ ನಂದು ಮೊಬೈಲ್ ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಮೊಬೈಲ್ ಅಂದ್ರೆ ಸಿಮ್ಮಿಂದು. ನಾನು ಒಂದ್ ಏಳೆಂಟು ತಿಂಗಳಿಂದ ಏನಾಯ್ತು ಅಂತಂದ್ರೆ ಸಿಮ್ನ ಫೋರ್ ಟು ಮಾಡಿಸ್ಕೊಂಡು ಮೂರ್ ಸಿಮ್ ಇರೋದ್ರಿಂದ ನಂದು ಮೊಬೈಲ್ ಅಲ್ಲಿ ಅದು ಏನಾಯ್ತು ಅಂತಂದ್ರೆ ಅದು ಏರ್ಟೆಲ್ಗೆ ಕನ್ವರ್ಟ್ ಆದೆ ನಾನು ಜಿಯೋ ಇಂದ. ಸೊ ಅವ್ರೇನ್ ಮಾಡಿದ್ರಂದ್ರೆ ಬಿಲ್ ಕಟ್ಟೋ ತರ ಮಾಡ್ಕೊಟ್ಬಿಟ್ಟಿದ್ದಾರೆ ನನ್ಗೆ. ಅದೇ ತುಂಬಾ ಬೇಜಾರಾಗ್ಬಿಟ್ಟಿದೆ. ನಾನ್ ಯೂಸ್ ಮಾಡ್ತಿರೋದು ಎರಡೇ ಸಿಮ್ಮೇನೆ. ಸೊ ಒಂದು ಸಿಮ್ಗೆ ಸುಮ್ನೆ ಕರೆನ್ಸಿ ಎಕ್ಸ್ಟ್ರಾ ಹಾಕೊಳ್ತಾ ಇದ್ದೀನಿ ನಾನು, ಬಿಲ್ ತರ ಮಾಡ್ಬಿಟ್ರಲ್ವಾ ಹಾಗಾಗಿ. ಸೊ ಅದನ್ನ ಒಂದ್ ಸ್ವಲ್ಪ ನಾನು ಆ ಬಿಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಅದು ಫೋಟೋ ತರ ಮಾಡೋದ್ನೆಲ್ಲ ಕ್ಯಾನ್ಸಲ್ ಮಾಡಿ ಬರ್ತೀನಿ. ಅದನ್ನ ಕ್ಯಾನ್ಸಲ್ ಮಾಡಿದಾಗ ನಾವು ಬೇರೆ ಇದಕ್ಕೂ ಹೋಗ್ಬೋದು, ಅಂದ್ರೆ ಜಿಯೋಗೂ ಹೋಗ್ಬೋದು. ನಾವು ಮೇಲೆ ಫಸ್ಟ್ ಫ್ಲೋರ್ ಅಲ್ಲಿ ಇದ್ದಾಗ ಟವರ್ ಚೆನ್ನಾಗ್ ಸಿಗ್ತಾ ಇತ್ತು. ಇಲ್ಲಿ ಕೆಳಗಡೆ ಬಂದಾಳಿದ್ದ ಗ್ರೌಂಡ್ ಫ್ಲೋರ್ಗೆ ಸ್ವಲ್ಪ ಟವರ್ ಸಿಗ್ತಾ ಇಲ್ಲ ನಮ್ಗೆ. ಸೊ ಹಾಗಾಗಿ ನಾನೀಗ ಅದನ್ನೊಂಚೂರು ಚೇಂಜ್ ಮಾಡಿಸ್ಕೊಂಡು ಸುಮ್ನೆನೆ ವೈಫೈ ಕಲೆಕ್ಟ್ ಕೊಟ್ಕೋಬೇಡ ಮನೆಗೆ, ಟಿವಿಗೂ ಆಗುತ್ತೆ ಆರಾಮಾಗಿ, ಮೊಬೈಲ್ಗೂ ನೆಟ್ ಎಲ್ಲ ಕಲೆಕ್ಷನ್ ಚೆನ್ನಾಗಿರುತ್ತಂತೆ, ಫಾಸ್ಟ್ ಆಗಿ ವಿಡಿಯೋಗಳು ಅಪ್ಲೋಡ್ ಆಗುತ್ತಂತೆ. ನನಗೆ ವಿಡಿಯೋ ಅಪ್ಲೋಡ್ ಮಾಡೋದೇ ಒಂದು ಬಹಳ ಬೇಜಾರಾಗ್ತಿದೆ ನೋಡು. ನನ್ ಫೋನ್ ಎಲ್ಲ ತಗೊಂಡ್ರು ಕೂಡ ಒಳ್ಳೊಳ್ಳೆ ಫೋನ್ ಎಲ್ಲ ತಗೊಂಡಿದ್ದೀನಿ, ಸೊ ಆದ್ರೂ ಕೂಡ ವಿಡಿಯೋ ಅಪ್ಲೋಡ್ ಮಾಡೋದು ತುಂಬಾ ಬೇಜಾರಾಗ್ತಿದೆ. ಸೊ ನಿನ್ನೆ ನನ್ಗೊಬ್ರು ಕಮೆಂಟ್ ಹಾಕಿದ್ದೀರಾ, ನಿಮ್ಗೆ ಏನಕ್ಕೆ ಐಫೋನ್ ಬೇಕಿತ್ತು ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ನಾನು ಒಂದೇ ಒಂದು ವಿಡಿಯೋನ ನಿಮ್ಗೆಲ್ಲರಿಗೂ ಗೊತ್ತಾಗ್ಲಿ ಅಂತ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ ನಾನು. ನಾನು ಮೊನ್ನೆ ಇತ್ತೀಚೆಗೆ ಜನವರಿ ಫಸ್ಟ್ ಅಲ್ಲ ಸೆಕೆಂಡ್ ಅಲ್ಲ ನಾನು ಐಫೋನ್ ತಗೊಂಡೆ, ಎರಡನೇ ಐಫೋನ್ ಇದು ಆಲ್ರೆಡಿ ನಂದು. ಸೊ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಾನು ಎಲ್ಲರಿಗೂ ಒಂದು ಡೀಟೇಲ್ಸ್ ನ ಯಾಕೆ ತಗೊಂಡೆ ಏನು ಅನ್ನೋದು ನಾನು ಹೇಳ್ತೀನಿ. ಆಲ್ರೆಡಿ ಹಿಂದಿನ ವ್ಲಾಗ್ ಅಲ್ಲಿ ನಾನು ಹೇಳಿದೀನಿ ಯಾಕೆ ತಗೊಂಡಿದ್ದೀನಿ ನಾನು ಐಫೋನ್ ಅಂತ. ಸೊ ಇನ್ನೊಂದ್ಸರಿ ಎಲ್ಲರಿಗೂ ಅರ್ಥ ಆಗ್ಲಿ ಅಂತ ಐಫೋನ್ ಬಗ್ಗೆ ನಾನು ಹೇಳ್ತೀನಿ ಖಂಡಿತ. ಯಾಕೆಂದ್ರೆ ನಾವೊಂದು ಕ್ರಿಯೇಟರ್ ಆಗಿರೋದ್ರಿಂದ ನಮ್ಗೆ ಬೇಕಾಗುತ್ತಿದೆಲ್ಲ. ಸೊ ನಾನು ಹೇಳ್ತೀನಿ ವಿಸ್ತಾರವಾಗಿ ಏನ್ ಏನ್ ತಗೊಂಡೆ ಯಾಕೆ ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಕಂಟಿನ್ಯೂಸ್ ಆಗಿ ಲಾಗ್ ಹೋಗ್ತಾ ಇರುತ್ತೆ. ಏರ್ಟೆಲ್ ಆಫೀಸ್ಗೆ ಹೋಗ್ಬೇಕು, ಮತ್ತೆ ಯೂನಿಯನ್ ಬ್ಯಾಂಕಿಗೆ ಹೋಗಿ ಆ ಕೆಲಸ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಗೋಲ್ಡ್ ಶಾಪಿಗೆ ಹೋಗೋದು ಒಂದು ಕೆಲಸ ಇದೆ ಬಾಕಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗ್ ಬಂದು ಶಾಪ್ನ ಓಪನ್ ಮಾಡ್ಬೇಕು ಇವತ್ತು. ಹಾಗಾಗಿ ಕಂಟಿನ್ಯೂಸ್ ಆಗಿ ವ್ಲಾಗ್ ಹೋಗ್ತಾ ಇರುತ್ತೆ, ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡೋದ್ ಮಾತ್ರ ಮರಿಬೇಡಿ ಖಂಡಿತ. ನಿಮ್ ಮನೆ ಮಗಳು ಅಂತ ಹೇಳಿ ನನ್ಗೆ ಯಾರಿನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಯಾ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳಲ್ಲ, ಯಾಕೆಂದ್ರೆ ನಿಮಗೆ ಯಾರು ಇಷ್ಟ ಆಗ್ತಾರೋ ಅವ್ರನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರ ಅಷ್ಟೇನೆ. ನಮ್ಮಲ್ಲಿ ಏನಾದ್ರೂ ಒಂದು ಇನ್ನೊಂದು ಮತ್ತೊಂದು ಮಾತಲ್ಲೋ ಏನೋ ಒಂದು ಇಷ್ಟ ಆದ್ರೆ ಮಾತ್ರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂತ ಗೊತ್ತು. ಸೊ ನಿಮ್ಗೆ ಇಷ್ಟ ಆಗೋ ತರನೇ ವ್ಲಾಗ್ನ ಮಾಡ್ತಾ ಇರ್ತೀನಿ. ಸೊ ನನ್ಗೆ ಭರವಸೆ ಇದೆ ನೀವು ಬೆಳೆಸೇ ಬೆಳೆಸ್ತೀರಾ, ನನ್ನ ಸಬ್ಸ್ಕ್ರೈಬ್ ಮಾಡೇ ಮಾಡ್ಕೊಳ್ತೀರಾ ಅಂತ. ಇಲ್ಲೇವರೆಗೂ ತಂದು ನಿಲ್ಸಿದೀರಾ. ಐದೂವರೆ ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂದ್ರೆ ನಂಗೆ ತುಂಬಾ ಖುಷಿ ಇದೆ. ಈ ಖುಷಿನ ನಿಮ್ ಹತ್ರ ಶೇರ್ ಮಾಡ್ಕೋಬೇಕು. ಇವ್ರೇನಪ್ಪ ಐದ್ ಸಾವಿರಕ್ಕೆ ಐದ್ ಲಕ್ಷ ತರ ಆಡ್ತಾರಂತ ಅನ್ಕೋಬೇಡಿ. ನಾನು ಐದ್ ಸಾವಿರ ಸಂಪಾದನೆ ಮಾಡಕ್ಕೆ ಸಬ್ಸ್ಕ್ರೈಬರ್ನ ತುಂಬಾನೇ ಕಷ್ಟಪಟ್ಟಿದ್ದೀನಿ. ಹಾಗಾಗಿ ಮುಂದೆ ಕೂಡ ಇದೇ ರೀತಿ ಬೆಳೆಸ್ಕೊಂಡು ಹೋಗಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ರೆ ಯೂಟ್ಯೂಬ್ ಅಲ್ಲಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ. ಸೊ ಹಾಗೇನೆ ಪ್ರಾಡಕ್ಟ್ ಲಿಂಕ್ ಕೂಡ ಹಾಕಿರ್ತೀನಿ. ಪ್ರೊ ಇದು ಕಿಚನ್ದೆಲ್ಲ ನಾನು ಏನು ಯೂಸ್ ಮಾಡ್ತೀನೋ ಅದನ್ನೆಲ್ಲ ಪ್ರಾಡಕ್ಟ್ ಲಿಂಕ್ಸ್ ಹಾಕಿರ್ತೀನಿ. ಯಾವ್ದಾದ್ರು ಬೇಕಂದ್ರೆ ಫ್ಲಿಪ್ಕಾರ್ಟ್ ಅಲ್ಲೆಲ್ಲ ಆಫರ್ ಇರುತ್ತೆ, ಬುಕ್ ಮಾಡ್ಕೊಳ್ಳಿ. ನಾನು ಕೂಡ ಫ್ಲಿಪ್ಕಾರ್ಟ್ ಅಲ್ಲೇ ಸುಮಾರು ಬುಕ್ಕಿಂಗ್ ಮಾಡ್ಕೊಂಡು ಮನೇಲಿ ಯೂಸ್ ಮಾಡ್ತಾ ಇದ್ದೀನಿ, ಇವತ್ತಿಗೂ ಏನು ಆಗಿಲ್ಲ. ಅದು ಒಂದು ಇರುತ್ತೆ. ಮತ್ತೆ ಜಾಯಿನ್ ಬೇಕು, ನನ್ನ ಒಂದು ಮೆಂಬರ್ಶಿಪ್ ಬೇಕು ಅಂದ್ರೆ ನೀವು ಜಾಯಿನ್ ಮಾಡ್ಕೋಬಹುದು. ಸೊ ಇನ್ನೇನು ಫಾರ್ಟಿ ನೈನ್ ರುಪೀಸ್ ಇಟ್ಟಿದ್ದೀನಿ ಅಷ್ಟೇ. ನನಗೆ ಒಂದು ಮೆಂಬರ್ಶಿಪ್ ಬೇಕಂದ್ರೆ ಮೆಂಬರ್ಶಿಪ್ ಕೂಡ ತಗೋಬಹುದು. ಸೊ ಇನ್ನೇನು ಇಷ್ಟೆಲ್ಲ ಬೆನಿಫಿಟ್ ಇದೆ. ಸೊ ನೆಕ್ಸ್ಟ್ ನಾನು ಫೇಸ್ಬುಕ್ ಅಲ್ಲಿ ಕೂಡ ಇದೇ ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಅಲ್ಲಿ ಕೂಡ ನನ್ನ ಪೇಜ್ನ ಇಷ್ಟಪಟ್ಟು ಸುಮಾರು ಜನ ಟೆನ್ ಕೆ ಫಾಲೋವರ್ಸ್ ಆಗಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. ಅವರೆಲ್ಲರಿಗೂ thanks ಹೇಳ್ತೀನಿ ವಿಡಿಯೋ ಮುಖಾಂತರ. ಅವರು ಕೂಡ ನನ್ನ ಫಾಲೋ ಮಾಡ್ಕೊಂಡು ಇಷ್ಟ ಆದ್ರೆ ಲೈಕ್ ಅಂಡ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನ ಕಂಟಿನ್ಯೂಸ್ ಆಗಿ ವ್ಲಾಗ್ ಹೋಗ್ತಾ ಇರುತ್ತೆ, ನೋಡ್ತಾ ಇರಿ.
ಸೊ ಇನ್ನೆಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಗೋಲ್ಡ್ ಶಾಪಿಗೆ ಹೋದೆ ನಾನು. ಗೋಲ್ಡ್ ಶಾಪಲ್ಲಿ ಫಸ್ಟ್ ಮುಗಿಸ್ಕೊಂಡು ತುಮಕೂರ್ಗೆ ಹೋಗೋಣ ಅಂತೇಳಿ ಹೋದೆ. ಸೊ ಅಲ್ಲಿ ಏನಾಯಿತು ಅಂತಂದರೆ, ಗೋಲ್ಡ್ ಶಾಪಲ್ಲಿ ನಾನು ಏನು ತೊಗೊಂಡೆ ಅಂತೇಳಿ ನೆಕ್ಸ್ಟ್ ನಾನು ಅದನ್ನು ತೊಗೊಂಡ ಮೇಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇವಾಗ ಸರ್ಪ್ರೈಸಲ್ಲೇ ಇರಲಿ. ನಾನು ಒಂದು ಒಡವೆನ ಮಾಡಾಕಕ್ಕೆ ಹೋಗಿದ್ದೆ. ಯಾಕೆ ಪ್ರೈಸ್ ಜಾಸ್ತಿನೇ ಇದೆ, ಆದರೂ ಕೂಡ ಒಂದು ಒಡವೆನ ಮಾಡ್ಸೋಣ ಅಂತೇಳಿ ಹೋಗಿದ್ದೆ. ಸೊ ಅಲ್ಲಿ ಇನ್ನು ಆರ್ಡ್ರ್ ಕೊಟ್ಬಿಟ್ಟು ಅಡ್ವಾನ್ಸ್ ಎಲ್ಲ ಪೇ ಮಾಡಿ ಟ್ವೆಂಟಿ ಡೇಸ್ ಆಗುತ್ತಂತ ಹೇಳಿದ್ದಾರೆ ಅದನ್ನು ಕೊಡೋಕ್ಕೆ. ಆವಾಗ ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಖಂಡಿತ. ಸೊ ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಅಲ್ಲಿ ಒಂಥರ ವಿಡಿಯೋ ಮಾಡ್ಕೊಳಕ್ಕೆ ಏನು ಅಂದ್ಕೊಳ್ತಾರೆ ಏನಂತ ಮಾಡಿಕೊಂಡೆ. ಪರಿಚಯ ಇರೋರೆ ನನಗೆ ಯಲ್ಲಾಪುರದಲ್ಲೇ ಎಸ್ ಎಲ್ ಜುವೆಲರ್ಸ್ ಅಂತ ಹೇಳ್ಬಿಟ್ಟು ಶಾಪು ಇದು. ತುಂಬ ಒಂದು ಮೂರ್ನಾಲ್ಕು ಒಡವೆಗಳನ್ನ ಇಲ್ಲಿ ಮಾಡಿಸಿದ್ದೀನಿ ನಾನು. ಸೊ ಆ ಶಾಪಿಗೆ ಹೋಗ್ತಾ ಇರ್ತೀನಿ, ಯಾಕೆಂದ್ರೆ ಹತ್ರ ಇರೋದ್ರಿಂದ ನನಗೂ ಕೂಡ ಮನೆ ಮುಂದೆನೇ ಇದು ಶಾಪ್, ಏನು ದೂರ ಆಗಲ್ಲ. ನಮ್ಮ ಮನೆಯಿಂದ ಒಂದು ಟೂ ಮಿನಿಟ್ಸ್ ಅಷ್ಟೇನೆ. ಅಲ್ಲೆಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಬಂದೆ ನಾನು. ತುಮಕೂರ್ಗೆ ಹೋಗ್ಬೇಕಿತ್ತು. ತುಮಕೂರ್ಗೆ ಹೋಗೋಕ್ಕೆ ನಮ್ಮ ಮನೆಗೆ ಸಂಜೆ ಹೋಗೋಣ ಹೋಗು, ಮನೆಗೆ ಹೋಗು, ಬೇರೆ ಕೆಲಸನ ಏನಾದರೂ ಮಾಡ್ಕೊಂಡು ಶಾಪ್ನ ಓಪನ್ ಮಾಡ್ಕೊಬಿಡು ಅಂತ ಹೇಳಿದ್ರ ಫೋನ್ ಮಾಡಿ. ಇನ್ನೇನು ಮಾಡೋದಂತ ಹೇಳ್ಬಿಟ್ಟು ಇನ್ನು ಎಲ್ಲ ರೆಡಿ ಮಾಡ್ಕೊಂಡೆ ಹೋಗಿದ್ದೆ. ಏರ್ಟೆಲ್ ಆಫೀಸ್ಗೆ ಹೋಗ್ಬೇಕು, ಎ ಟಿ ಎಮ್ ಕಾರ್ಡ್ದೆಲ್ಲ ನೋಡ್ಕೊ ಬರ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಈ ರೀತಿ ಹೇಳ್ದಾಗ ಇನ್ನೇನು ಮಾಡೋದಂತ ಹೇಳ್ಬಿಟ್ಟು ಮನೆಗೆ ಬರ್ತಾ ಇದ್ದೀನಿ. ಈ ಡ್ರೆಸ್ ಬಗ್ಗೆ ಕೇಳೇ ಕೇಳ್ತೀರಾ ನೀವು. ಈ ಡ್ರೆಸ್ ನಮ್ಮ ಶಾಪಲ್ಲೇ ತೊಗೊಂಡಿದ್ದು ತೌಸಂಡ್ ಏಯ್ಟ್ ಫಿಫ್ಟಿ. ಇದನ್ನು ತೊಗೊಂಡು ಆಲ್ರೆಡಿ ನಾನು ಟೂ ಇಯರ್ಸ್ ಆಯಿತು, ಏನೇನು ಆಗಿಲ್ಲ. ಸೊ ಇವಾಗಂತೂ ಈ ಡ್ರೆಸ್ ಇಲ್ಲ, ಮತ್ತೇನಾದ್ರು ಸಿಕ್ಕಿದ್ರೆ ನಾನು ಮತ್ತೆ ಹಾಕ್ಬೇಕಂತ ಅನ್ಕೊಂಡಿದ್ದೀನಿ. ಸುಮಾರು ಜನ ಕೇಳ್ತಾ ಇದ್ದಾರೆ ಈ ಡ್ರೆಸ್ ಬಗ್ಗೆ. ತುಂಬಾ ಚೆನ್ನಾಗಿದೆ, ಒಂಚೂರು ಕಲರ್ ಹೋಗಲ್ಲ, ಏನು ಬಬ್ಬಲ್ಸ್ ಬರಲ್ಲ, ಎಷ್ಟು ಹಾಕೊಂಡ್ರು ಅರ್ಧೋಗಲ್ಲ. ವಿತ್ ಲೈನಿಂಗು, ಪ್ಯಾಂಟ್ಗೂ ಟಾಪಿಗೆ ಕೂಡ ಲೈನಿಂಗ್ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ಡ್ರೆಸ್ ಅಂತೂ ನಿಜವಾಗೂ ನನಗೆ ಸಖತ್ತು ಇಷ್ಟ. ಎಲ್ಲೋ ವಿತ್ ಪಿಂಕ್ ಕಾಂಬಿನೇಷನ್, ಮುಂದೆ ಮತ್ತೆ ಪ್ಯೂರ್ ಎಂಬ್ರಾಯ್ಡ್ರಿ ಮಾಡಿರ್ತಾರೆ. ಹಾಗಾಗಿ ಸೊ ಇನ್ನೆಲ್ಲ ಮುಗಿಸ್ಕೊಂಡು ಬಂದು ಶಾಪ್ನ ಓಪನ್ ಮಾಡಿದೆ. ಶಾಪ್ ಓಪನ್ ಮಾಡಿ ಇನ್ನ ಸ್ಟಿಚಿಂಗ್ ಮಾಡ್ಬೇಕಿತ್ತಲ್ವಾ, ಒಂದೆರಡು ಬ್ಲೌಸ್ ಅರ್ಜೆಂಟ್ ಇತ್ತು ಅಂತ ಹೇಳಿದ್ನಲ್ವಾ, ಅದನ್ನ ಸ್ಟಿಚಿಂಗ್ ಮಾಡೋಣ ಅಂತೇಳಿ ಈಗ ಸ್ಟಿಚಿಂಗ್ ಕೂತಿದ್ದೀನಿ. ಇನ್ನು ಸ್ಟಿಚಿಂಗ್ ಅಂತಂದ್ರೆ ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ, ಒನ್ ಅವರ್ ಒಂದು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಡಿಸೈನ್ ಇರೋದನ್ನ ಮಾತ್ರ ಒನ್ ಅಂಡ್ ಹಾಫ್ ಅವರ್ ತಗೊಳ್ತೀನಿ, ಡಿಸೈನ್ ಇಲ್ದಿದ್ದೆಲ್ಲ ಒನ್ ಅವರ್ಗೆಲ್ಲ ಸ್ಟಿಚ್ ಮಾಡಾಕ್ತೀನಿ. ಸೊ ಶಾಪಲ್ಲಿ ಓಪನ್ ಇರುತ್ತೆ. ನನಗೆ ಮೊನ್ನೆ ಒಬ್ರು ಕೇಳಿದ್ರು, ನೀವು ಯಾವಾಗ ಈ ರೀತಿ ಮನೇಲಿ ಕೂತ್ಕೊಂಡು ಸ್ಟಿಚ್ ಮಾಡ್ತಾ ಇದ್ರೆ ಶಾಪ್ ಹೇಗೆ ಮೇಂಟೆನೆನ್ಸ್ ಮಾಡ್ತೀರಾ ಮೇಡಮ್ ಅಂತೇಳಿ ಕೇಳಿದ್ರು. ಸೊ ಏನ್ ಗೊತ್ತಾ, ನಾನು ಮೊದಲೇ ಹೇಳಿದೀನಿ, ನಾನು ಕ್ಯಾಮ್ರಾ ಇಟ್ಕೊಂಡಿರ್ತೀನಿ. ಇನ್ನೊಂದು ಫೋನಲ್ಲಿ ಕ್ಯಾಮ್ರಾ ಇದೆ ನಂದು. ಸೊ ಎರಡು ಫೋನ್ ಇರೋದು ನಂದು. ಒಂದು ಬಿಸ್ನೆಸ್ಗೆ ಅಂತ ಹಾಕ್ಬಿಟ್ಟಿದ್ದೀನಿ ಒಂದು ನಂಬರ್ನ. ಸೊ ನಂದು ಒಂದು ಪರ್ಸನಲ್ ನಂಬರ್ ಇರುತ್ತಲ್ವ, ಅದು ನಂದು ಐಫೋನ್ನ ವಿಡಿಯೋ ಮಾಡೋಕ್ಕೆಲ್ಲ ಇಟ್ಕೊಂಡಿದ್ದೀನಿ. ಸೊ ಆ ಫೋನಲ್ಲಿ ನಾನು ಕ್ಯಾಮ್ರಾನ ಹಾಕಿಸ್ಕೊಂಡಿದ್ದೀನಿ, ಶಾಪ್ಗೆ ಕ್ಯಾಮ್ರಾ ಹಾಕ್ಸಿದ್ದೀನಿ ನಾನು. ಸೊ ಅದ್ರದ್ದು ಪ್ರೈಸು ಸೆವೆನ್ ತೌಸಂಡ್ ಹಾಂ ಸೆವೆನ್ ತೌಸಂಡ್ ಏನೋ ಆಯಿತು. ಸೊ ಆ ಕ್ಯಾಮ್ರಾದಲ್ಲಿ ನಾವು ಒಂದು ಆಪ್ ಬರುತ್ತೆ, ಆಪ್ನ ಇಟ್ಕೊಂಡು ಆರಾಮಾಗಿ ನಾವು ನಾವೆಲ್ಲಿದ್ರೆ ಅಲ್ಲೇ ನೋಡ್ಕೋಬಹುದು, ಮತ್ತೆ ರೆಕಾರ್ಡ್ ಆಗುತ್ತೆ. ನಾನು ಎನಿ ಟೈಮು ಈ ಕಡೆ ಮಿಷನ್ ಇದೆಯಲ್ಲ, ಒಂದ್ಸರಿ ತೋರಿಸಿದ್ದೀನಿ ಹಿಂದಿನ ಲಾಗಳಲ್ಲಿ, ಆ ಮಿಷನ್ ಹತ್ರ ಇಟ್ಕೊಂಡು ವಿಡಿಯೋನ ಸಾರಿ ಕ್ಯಾಮ್ರಾನ ನೋಡ್ಕೊಳ್ತಾ ಇರ್ತೀನಿ. ಅದರಲ್ಲಿ ಓಡಾಡೋದು, ಶಾಪಿಗೆ ಬರೋದು, ಒಳಗಡೆ ಹೋಗೋದು, ಸೌಂಡ್ ಮಾಡೋದು, ಪ್ರತಿಯೊಂದು ರೋಡಲ್ಲಿ ಓಡಾಡೋ ಗಾಡಿ ಆಗಿರ್ಬೋದು, ಪ್ರತಿಯೊಂದು ಸೌಂಡ್ ಬರ್ತಾ ಇರತ್ತೆ. ಸೊ ಏನು ಭಯ ಇರಲ್ಲ. ಯಾರನ್ನ ಬಂದ್ರೆ ಕಸ್ಟಮರು ನನಗೆ ಫೋನ್ ಮಾಡ್ತಾರೆ. ಇಲ್ಲ ಅಂತಂದ್ರೆ ಕೆಲವ್ರಿಗೆ ಗೊತ್ತಿರುತ್ತೆ, ಮಾತಾಡ್ತಾರೆ ಬಂದ್ಬಿಟ್ಟು. ತುಂಬಾ ಜನಕ್ಕೆ ಬಂದ್ ಮಾತಾಡಿದ್ರೆ ಅವ್ರಿಗೆ ಕೇಳಿಸುತ್ತೆ, ಕ್ಯಾಮ್ರಾ ನೋಡ್ಕೊಂಡಿರ್ತಾರೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತು. ನೋಡಿ, ನೋಡ್ಕೊಂಡೇ ಕೆಲಸ ಮಾಡ್ತಾ ಇರ್ತೀನಿ, ನಾನು ಲೆಫ್ಟ್ ಸೈಡ್ ಇಟ್ಟಿರ್ತೀನಿ ಅದನ್ನ ಫೋನ್. ಸೊ ನಾನಿಲ್ಲ ಅಂದ್ರೆ ಅವ್ರು ಬಂದ ತಕ್ಷಣನೇ ಫೋನ್ ಆನ್ ಮಾಡ್ಬಿಟ್ಟು, ಫೋನ್ ಅಂತ ಹೇಳಿ ಒಂದು ಆಪ್ಷನ್ ಬರುತ್ತೆ, ಅದ್ರಲ್ಲಿ ಆನ್ ಮಾಡಿ ಒಂದ್ ನಿಮಿಷ ಇರಿ ಬರ್ತೀನಿ ಅಂತೇಳಿ ನಾನು ಮಾತಾಡ್ತೀನಿ ಇಲ್ಲೇ ಕೂತ್ಕೊಂಡು. ಅವ್ರಿಗೆ ಅಲ್ಲಿ ಸ್ಪೀಕರ್ ಅಲ್ಲಿ ಕ್ಯಾಮ್ರಾದಲ್ಲಿ ಕೇಳಿಸುತ್ತೆ. ಈ ರೀತಿ ನಾನು ಕ್ಯಾಮ್ರಾ ಹಾಕ್ಸ್ಕೊಂಡಿರೋದು ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು ಈ ಕ್ಯಾಮ್ರಾದ ಬಗ್ಗೆ ಮಾತ್ರ. ನೋಡಿ, ಈ ಬ್ಲೌಸು ಸ್ಟಿಚ್ ಮಾಡಿದೆ ನಾನು, ಐನೆಕ್ ಅಲ್ಲಿ ಈ ಬ್ಲೌಸ್ನ ಸ್ಟಿಚ್ ಮಾಡಿದೆ. ಸೊ ಇದು ಪರ್ಪಲ್ ಕಲರ್ ಸ್ಯಾರಿ, ರನ್ನಿಂಗ್ ಸ್ಯಾರಿನೇ, ಕ್ರೇಪ್ ಮೈಸೂರು ಸಿಲ್ಕ್ ಇದು ನನ್ನ ಹತ್ರನೇ ತಗೊಂಡಿದ್ರು. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಏನೋ ಅಂತ ಅನ್ಸುತ್ತೆ ಈ ಸ್ಯಾರಿ ತಗೊಂಡು. ಅಲ್ಲೇ ಅವರು ಒಂದ್ ಮಂತ್ ಮೇಲಾಯ್ತು, ಸ್ಟಿಚ್ ಮಾಡಿರ್ಲಿಲ್ಲ ಅಷ್ಟೇ. ನೋಡಿ, ಈ ರೀತಿ ಒಂದು ಶೇಪ್ ಕೊಟ್ಬಿಟ್ಟು ಹಿಂದೆ ಒಂಥರ ಆ ರೀತಿ ಡಿಸೈನ್ ಮಾಡಿದೀನಿ. ಸೊ ಅವ್ರಿಗೇನ್ ಡಿಸೈನ್ ಬೇಡ ಅಂದಿದ್ರು, ನಾನೇ ಒಂದ್ಸರಿ ಮಾಡಿಸ್ಕೊಳ್ಳಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನೇ ಮಾಡ್ಕೊಟ್ಟಿದ್ದೀನಿ. ಎಲ್ಲ ಕ್ಯಾನ್ವಾಸೇ ಹಾಕೋದ್ ನಾನು. ಹೈ ನೆಕ್ ಇದು ಟ್ರೆಂಡಿಂಗ್ ಇವಾಗ, high neck blouse stitching. So ಇನ್ನ ತುಂಬಾ ಚೆನ್ನಾಗಿ ಬಂತು ಸ್ಟಿಚಿಂಗ್ ಅಂತೂನು. ಇದನ್ನೆಲ್ಲ ರೆಡಿ ಮಾಡಿ ಆಯ್ತು. ಸೊ ಆ ರೀತಿ ಏನ್ ಗೊತ್ತಾ, ಕ್ಯಾಮ್ರಾದಲ್ಲಿ ಆರಾಮಾಗಿ ನೋಡ್ಕೊಂಡು ಖಂಡಿತ ಕೆಲಸ ಮಾಡ್ಬೋದು. ನಮ್ಮ ಮನೇಲಿ ಯಾರನ್ನ ಬಂದಾಗ ನಾವು ಪಕ್ಕದಲ್ಲೇ ಶಾಪ್ ಇರೋದ್ರಿಂದ ಏನು ಭಯ ಇಲ್ಲ. ಮತ್ತೆ ಇಲ್ಲಿ ಅಕ್ಕಪಕ್ಕ ಇರೋರ್ಗಾಗಿರ್ಬೋದು, ನಮ್ಮ ಮೊಟರ್ದರ್ಗಾಗಿರ್ಬೋದು, ಆ ತುಂಬಾ ಜನ ನನ್ನ ಕಸ್ಟಮರ್ಗಳಿಗೆಲ್ಲ ನಾನು ಕ್ಯಾಮ್ರಾ ಇಟ್ಕೊಂಡು ಮನೇಲೆ ಸ್ಟಿಚ್ ಮಾಡ್ತಾನೆ ಅನ್ನೋದು ಗೊತ್ತು. ಇನ್ನೇನ್ ಸ್ವಲ್ಪ ದಿನ ನಾನು ಅಂಗಡಿಗೆ ಹಾಕಿಸ್ಕೊಳ್ಳೋಣ ಮಿಷನ್ನ, ಸುಮ್ನೆ ಮನೇಲಿ ಇಲ್ಲಿ ತುಂಬಾ ತೊಂದರೆ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಇನ್ನ ಇನ್ನೊಂದ್ ಬ್ಲೌಸ್ ತಗೊಂಡ್ನಲ್ಲ, ಅದನ್ನ ಸ್ಟಿಚ್ ಮಾಡಕ್ಕೆ ಅಂತ ತಗೊಂಡೆ. ಅದನ್ನೇನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿಲ್ಲ ನಾನು. ಸೊ ಇನ್ನೇನು ಸಂಜೆ ಆಯ್ತು, ಕಸ್ಟಮರ್ನ ಎಲ್ಲ ಮೇಂಟೆನೆನ್ಸ್ ಮಾಡಿದ್ದಾಯ್ತು. ಈಗ ಹೋಗ್ತಾ ಇದೀನಿ ನೋಡಿ ತುಮಕೂರ್ಗೆ. ಆಲ್ರೆಡಿ ಹ್ಮ್ ಎಂಟು ಗಂಟೆ ಆಗಿತ್ತು, ಶಾಪ್ನ ಕ್ಲೋಸ್ ಮಾಡಿದೆ. ಸಾರಿ, ಏಳುವರೆ ಏನೋ ಆಗಿತ್ತು ಅಂತ ಅನ್ಸುತ್ತೆ. ಅವರು ಏಳುವರೆಗೆ ಬನ್ನಿ ಇರ್ತೀವಿ ಅಂತ ಹೇಳಿದ್ರು ಏರ್ಟೆಲ್ ಆಫೀಸ್ನವರು. ನಾವಿಲ್ಲಿ ಮನೆ ಹತ್ರ ಏಳು ಗಂಟೆಗೆ ಬಿಟ್ವಿ. ಒಬ್ರು ಕಸ್ಟಮರ್ ಬೇರೆ ಬರ್ತೀನಿ ಅಂತ ಫೋನ್ ಮಾಡಿದ್ರು. ಸೊ ಅವ್ರಿಗೆ ನಾಳೆ ಬಂದ್ಬಿಡಿ, ಇವತ್ ನಾನು ಇರಲ್ಲ, ಸ್ವಲ್ಪ ತುಮಕೂರಕ್ಕೆ ಹೋಗ್ಬೇಕು, ಕೆಲಸ ಇದೆ ಅಂತ ಹೇಳ್ಬಿಟ್ಟು ಪಾಪ ಅವ್ರಿಗೂ ಹೇಳಿ ಈಗ ತುಮಕೂರಕ್ಕೆ ಹೋಗ್ತಾ ಇದ್ದೀನಿ. ಸೊ ಏನ್ ಗೊತ್ತಾ, ಆ ನಾವು ಇಲ್ಲೇ ಬೈಪಾಸ್ ಅಲ್ಲಿ ಹೋಗ್ಬಿಟ್ರೆ ಈ ರೀತಿ ಏನು ಮನೆಗಳು ಏನು ಕಾಣಿಸಲ್ಲ, ಬೈಪಾಸ್ ಅಲ್ಲಿ ಬೇಗ ಹೋಗ್ಬಿಡ್ಬೋದು. ಅದು ತುಮಕೂರಲ್ಲಿ ಲಾಸ್ಟ್ ಕ್ಯಾಸಂದ್ರದ ಹತ್ರ ಅದು ಆಫೀಸ್ ಇರೋದು. ಸೊ ಅಲ್ಲಿಗೆ ಹೋಗ್ತಾ ಇರೋದು ಇವಾಗ. ನಾನು ನೋಡಿ ಇವಾಗ ಹೋಗಿದ್ದೀನಿ ನೋಡಿ, ಅಲ್ಲಿ ಒಂದು ಶೂಟ್ ಮಾಡ್ಕೊಂಡೆ. ಸೊ ಅವ್ರು ಶೂಟ್ ಮಾಡ್ಕೊಂತ ಇದ್ರೆ ಆ ಶೂಟ್ ಮಾಡ್ಕೋಬೋದ ಅಂತ ಕೇಳಿದ್ಕೆ ಏನು ಆಗಲ್ಲ ಮಾಡ್ಕೊಳ್ಳಿ ಅಂತಂದ್ರು ಒಬ್ರು. ಇನ್ನೊಬ್ರು ಇಲ್ಲ ಮೇಡಮ್ ನಮ್ದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ಕೂಡ ಹೇಳಿದ್ರು. ಸೊ ಇನ್ನ ಲೇಟ್ ಆಗುತ್ತೆ ಅಂತ ಹೇಳಿದ್ಕೆ ಹೊರ್ಗಡೆನೆ ನಮ್ಮ ಮನೆಗ್ ನಿಂತಿತ್ತು, ಬಂದು ಹೇಳೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಲೇಟ್ ಆಗುತ್ತೆ, ಆ ಒಂದ್ ಸ್ವಲ್ಪ ವೇಟ್ ಮಾಡಿ, ಇಲ್ಲಾಂತಂದ್ರೆ ನಾನ್ ಫೋನ್ ಮಾಡ್ತೀನಿ ಬನ್ನಿ ಅಂತ. ಅವರು ನಾನು ಎಲ್ಗ್ ಹೋದ್ರು ಅವ್ರು ಬರೋದಿಲ್ಲ, ಬರೀ ರೋಡಲ್ಲೇ ನಿಂತಿರ್ತಾರೆ. ಸೊ ಇನ್ನೇನಂತ ಹೇಳ್ಬಿಟ್ಟು ಆ ಅವ್ರಿಗೆ ಹೇಳೋಣ ಅಂತ ಹೊರ್ಗಡೆ ಬರ್ತಾ ಇದೀನಿ ನೋಡಿ. ಹೇಳ್ಬಿಟ್ಟು ಹೋಗೋಣ, ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಆ ಕೆಲ್ಸ ಮುಗಿಸ್ಕೊಂಡ್ ಬರೋಣ ಅಂತೇಳಿ.
ಸೊ ಇನ್ನೇನು ಒಂದ್ ಶೂಟ್ ಮಾಡ್ಕೊಂಡೆ ನೋಡಿ, ಏರ್ಟೆಲ್ ಆಫೀಸ್ ಅದೇನೇನೆ. ತುಂಬಾ ಚೆನ್ನಾಗ್ ಬಂತು ಕ್ಯಾಮ್ರಾದಲ್ಲಿ. ಐಫೋನ್ ಅಲ್ಲಿ ಯಾಕೆ ಐಫೋನ್ ಅಂತ ಹೇಳೋದಂದ್ರೆ ಎಷ್ಟು ಕ್ಲಾರಿಟಿ ಬರುತ್ತೆ ಅಂದ್ರೆ ಐಫೋನ್ ಅಷ್ಟು ಕ್ಲಾರಿಟಿ ಬರುತ್ತೆ. ಅಮೌಂಟ್ ಕೂಡ ಅಷ್ಟೇ ಇಡ್ಬೇಕು ಹೇಳಿ ಅದಕ್ಕೆ. ಸೊ ನಮ್ಮಂತ Content creator ಗೆ ಐಫೋನು ಅವಶ್ಯಕತೆ ಇದೆ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಒಬ್ಬೊಬ್ರ ಹತ್ರ ಒಬ್ಬೊಬ್ರು ಕುತ್ಕೊಂಡಿದ್ರು, ಎಲ್ಲ ಕೆಲಸ ಮಾಡಿಸ್ಕೊಳ್ತಲೇ ಇದ್ರು. ಸೊ ನಂದು ಕೂಡ ಇನ್ನ ಕೆಲಸ ಮಾಡಿಸ್ಕೊಳ್ಳೋಣ, ಬೇಗ ಹೋಗೋಣ ಅಂತೇಳಿ ಮಾಡಿದ್ರೆ ಅರ್ಧ ಗಂಟೆ ಅಲ್ಲೇ ಆಗೋಯ್ತು. ಇನ್ನ ಮನೇಲೆಲ್ಲ ಸಾರು ಎಲ್ಲ ಇತ್ತಲ್ವಾ, ಇನ್ನೇನ್ ಬಿಡಿ ಅಂತ ಹೇಳ್ಬಿಟ್ಟು ನೋಡಿ ಇವರೇನೆ ಮಾಡ್ಕೊಟ್ಟಿದ್ ನನ್ಗೆ. ಅವರು ಮೇಡಮ್ ನಮ್ದು ಯೂಟ್ಯೂಬ್ ಚಾನಲ್ ಇದೆ ಮೇಡಮ್, ನೀವೆಲ್ಲ ಶೂಟ್ ಮಾಡ್ಕೊಬಿಡಿ ಅಂತ ಇದ್ರು. ಸೊ ಏನಾಗಲ್ಲ ಬಿಡಿ ಸರ್ ಅಂತ ಹೇಳ್ಬಿಟ್ಟು ಮಾಡ್ಕೊಂತಾ ಇದ್ದೆ. ಅವ್ರು ಇನ್ನೊಬ್ರು ಲೇಡೀಸ್ ಇದ್ಕೊಂಡು ಮಾಡ್ಕೊಳ್ಳಿ ಮೇಡಮ್ ಏನಾಗಲ್ಲ ಅಂತ ಹೇಳಿದ್ರು. ನಾನೆಲ್ಲ ಒಂದ್ ಸ್ವಲ್ಪ ಶೂಟ್ ಮಾಡ್ಕೊಂಡೆ. ನಾನು ಈ ಜರ್ಕಿನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ಸೊ ನಮ್ ಶಾಪಿಂದ ಏನಲ್ಲ ಇದು. ಫೈವ್ ಫಿಫ್ಟಿ ಏನೋ ಕೊಟ್ಟಿದ್ದೆ. ಒನ್ ಇಯರ್ ನಾನು ಆಲ್ರೆಡಿ ಹಾಕಿದೀನಿ ವೆದರ್ಗೆ. ಇವಾಗ ಇದು ಎರಡನೇ ಸರಿ ವೆದರ್ಗೆ ಹಾಕಿರೋದು ನಾನು. ತುಂಬಾ ಚೆನ್ನಾಗಿದೆ ಇದಂತೂ, ನಿಜವಾಗೂ ತುಂಬಾ ಇಷ್ಟ ಆಯ್ತು ನನ್ಗೆ. ನೋಡಿ ಏರ್ಟೆಲ್ ಆಫೀಸ್ ಹತ್ರ ನಿಂತ್ಕೊಂಡು ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ನಮ್ ತುಮಕೂರು, ಯಾವ ಬೆಂಗಳೂರು ಬೇಡ, ಅಷ್ಟು ಚೆನ್ನಾಗಿದೆ, ಅಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತಾನೆ ಹೇಳ್ಬೋದು. ಪ್ರತಿ ಒಂದು ತುಮಕೂರಲ್ಲಿ ಸಿಗುತ್ತೆ, ಪ್ರತಿ ಒಂದು ಆ ಎಲ್ಲ ತುಂಬಾನೇ ಚೆನ್ನಾಗಿದೆ ನೋಡಿ. ರೋಡ್ ಎಷ್ಟು ಚೆನ್ನಾಗಿದೆ, ಇದು ಬೆಂಗಳೂರಿಗೆ ಹೋಗೋ ರೋಡ್ ಆಗಿರುತ್ತೆ. ನಾನ್ ಸುಮ್ನೆ ಒಂದ್ ಶೂಟ್ ಮಾಡ್ಕೊಂಡು ಅಲ್ಲಿ ನಿಂತ್ಕೊಂಡು, ಇನ್ನೇನ್ ಎಲ್ಲಾರು ತುಮಕೂರು ನೋಡೇ ಇರ್ತೀರಾ. ಸೊ ಕೆಲವ್ರು ನೋಡಿರಲ್ಲ ಅಷ್ಟೇನೆ, ಹಳ್ಳಿಲಿ ಇರೋರೆಲ್ಲ, ಕೆಲವ್ರು ಬಂದಿರಲ್ಲ, ಏನ್ ಕೆಲ್ಸದ ಮೇಲೂ ಬಂದಿರಲ್ವಲ್ಲ, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಏನಪ್ಪಾ ಎಲ್ಲ ತೋರಿಸ್ತಾರೆ ಅಂತ ಅನ್ಕೋಬೇಡಿ. ನಾನು ಅವಾಗ ಅವಾಗೆ ಸಜೆಷನ್ ಕೂಡ ಕೊಡ್ತಾ ಇರ್ತೀನಿ ನಿಮ್ಗೆ. ಸೊ ಇನ್ನೆಲ್ಲ ಮುಗಿಸ್ಕೊಂಡು ಮನೆಗ್ ಬಂದಿದ್ದಾಯ್ತು. ಇವತ್ತು ಬಿಗ್ ಬಾಸ್ ಇತ್ತು. ನಾನು ಬಿಗ್ ಬಾಸ್ಗೆ ಒಂದು ಶಾಪ್ ಅಲ್ಲಿ ಆಫರ್ ಕೂಡ ಹಾಕಿದ್ದೆ, ಗಿಲ್ಲಿ ಗೆದ್ರೆ ಒಂದ್ ಡ್ರೆಸ್ ಕೊಡ್ತೀನಿ, ಯಾರಿಗೆ ಹೈಯೆಸ್ಟ್ ಲೈಕ್ ಬಂದಿರುತ್ತೋ ಕಮೆಂಟ್ಗೆ ಅಂತ ಹೇಳ್ಬಿಟ್ಟು ಒಂದು ಗಿವ್ ಅವೇ ಹಾಕಿದ್ದೆ ನಾನು. ಈ ವಿಡಿಯೋದಲ್ಲಿ ಆಡ್ ಮಾಡಿಲ್ಲ ಅಷ್ಟೇ, ಅದನ್ನ ಇವತ್ತು ಹಾಕಿದ್ದೀನಿ ಅದನ್ನ. ಸೊ ಬಿಗ್ ಬಾಸ್ ಇರೋ ದಿನನೇ ವಿಡಿಯೋ ಶೂಟ್ ಮಾಡಿರೋದು. ಈ ನೈಟ್ ಶೂಟ್ ನ ನಾನು ಮೊನ್ನೆ ದಿನ ಒಂದ್ಸರಿ ತೋರಿಸಿದ್ದೆ ನಿಮ್ಗೆ, ಆ, ಇದು ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು. ಸೊ ಅದನ್ನ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ ನಿಜವಾಗೂ, ಸಖತ್ ಇಷ್ಟ ಆಯ್ತು ನನ್ಗಂತೂ, ಕಂಫರ್ಟಬಲ್ ಆಗಿದೆ. ನಾನು ಎಕ್ಸೆಲ್ ಬುಕ್ ಮಾಡ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ತುಂಬಾ ಒಂಥರ ಹೂ ಹೂ ತರ ಇರುತ್ತೆ ಆ ಬಟ್ಟೆ, ಅಷ್ಟು ಸ್ಮೂತ್ ಆಗಿತ್ತು, ಕ್ರಶ್ ಫ್ಯಾಬ್ರಿಕ್ ಆಗಿರುತ್ತೆ ಇದು. ಈ ತರ ಡ್ರೆಸ್ಸಸ್ ಎಲ್ಲ ನಮ್ ಶಾಪಿಗೆ ಕೂಡ ಹಾಕ್ಬೇಕು. ನನಗೆ ಎಲ್ಲಿ ಸಿಗುತ್ತೆ ಅಂತ ಇನ್ನ ಇದು ಐದು ವರ್ಷದಿಂದ ನೋಡ್ತಾ ಇದ್ದೀನಿ. ಈ ತರ ಕ್ರಶ್ ಫ್ಯಾಬ್ರಿಕ್ ನೈಟ್ ಶೂಟ್ಸು ನನಗೆ ಸಿಕ್ಕಿಲ್ಲ, ಇನ್ನ ನೋಡ್ಬೇಕು, ಹಾಕ್ಬೇಕನ್ನೋ ಆಸೆ ಇದೆ. ಕ್ವಾಲಿಟಿ ಮಾತ್ರ ತುಂಬಾ ಇಷ್ಟ ಆಯ್ತು, ಕಾಲರ್ ಇರುತ್ತೆ. ಸೊ ತುಂಬಾ ಚಳಿ ಆಗುತ್ತೆ, ಹೊರಗಡೆ ಹೋಗ್ಬೇಕಾದಾಗೆಲ್ಲ ಜರ್ಕಿನ್ ಹಾಕೋಬೇಕಷ್ಟೇ. ಈ ಡ್ರೆಸ್ ಹಾಕೊಂಡ್ಮೇಲೆ ಹೊರಗಡೆ ಏನಾದ್ರು ನಾವು ಐದ್ ಗಂಟೆಗೆ ಎದ್ದು ಕೆಲಸ ಮಾಡ್ತೀವಿ ಚಳಿಗೆ ಅಂತಂದ್ರೆ ಜರ್ಕಿನ್ ಹಾಕ್ಲೇಬೇಕಾಗುತ್ತೆ. ಸೊ ಇದನ್ನ ಕೂಡ ನಿಮ್ಗೆ ತೋರಿಸಿದ್ದಾಯ್ತು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದ್ರೆ ಒಂದ್ ಲೈಕ್ ಮಾಡೋದ್ ಮಾತ್ರ ಮರಿಬೇಡಿ. Thank you.